ಟೇಬಲಲ್ಲಿ ನಂಬರ್ 10ನೇ ಪೊಸಿಷನ್ನೇ ನಮ್ಮ ಖಾಯಂ ಸ್ಥಾನ ಅಂತ ಯಾವಾಗಲೂ ಅಂದ್ಕೊಂಡು ಒಂಥರ ದೀಕ್ಷೆ ತೊಗೊಂಡಾಗ ಅಲ್ಲೇ ಕೂತ್ಕೊಂಡಿದ್ದಿದ್ದು ನಮ್ಮ RCB. ಇವತ್ತಿನ ಮ್ಯಾಚ್ ಗೆದ್ದ ತಕ್ಷಣ, ಅದರಲ್ಲೂ ಗುಜರಾತ್ ಟೈಟನ್ಸ್ ಮೇಲೆ ಬ್ಯಾಕ್ ಟು ಬ್ಯಾಕ್ ಮ್ಯಾಚ್ ಗೆದ್ದರು. ಈ ಮ್ಯಾಚು ಚಿನ್ನಸ್ವಾಮಿಲಿ ಬೆಂಗಳೂರಲ್ಲಿ ಗೆದ್ದ ತಕ್ಷಣ ಇವತ್ತು 10ನೇ ಪೊಸಿಷನಲ್ಲಿದ್ದವರು ಸಡನ್ನಾಗಿ ನಂಬರ್ 7ನೇ ಪೊಸಿಷನ್ಗೆ ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಮಾತಾಡೋಣ ಅಂತ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ ಸ್ವಾಗತ ಚಾನಲ್ಗೆ. ನೋಡ್ತಾ ಇರೋರ್ಗೆ ಎಲ್ರಿಗೂ ಧನ್ಯವಾದಗಳು. ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ಎಲ್ಲರಿಗೂ ಶೇರ್ ಕೂಡ ಮಾಡಿ. ಇವತ್ತಿನ ಮ್ಯಾಚು ಎಲ್ಲ ಗೆದ್ದರು, ಎಲ್ಲ ಸರಿ, ಬಟ್ 6ನೇ ವಿಕೆಟ್ ಕೊಹ್ಲಿ ಔಟ್ ಆದ ತಕ್ಷಣ ಎಲ್ರೂ ಏನು ನಡೀತಾ ಇದೆ ಗುರು ಅಂತ ಇಷ್ಟು ಜನ ಯೋಚನೆ ಮಾಡ್ತಾ ಇರ್ತಾರೆ. ಯಾರ್ಯಾರು ಯೋಚನೆ ಮಾಡಿದ್ರಿ ಇದೇನಪ್ಪ ಮತ್ತೆ 6ನೇ ವಿಕೆಟ್ ಬಿತ್ತಾ, ಇದಕ್ಕೆ ಉಗುರಲ್ಲಿ ಹೋಗೋದಕ್ಕೆ ಕೊಡ್ಲಿ ತೊಗೊಂಡಂಗೆ ಆಯ್ತಲ್ಲ ಇವತ್ತು ಅನ್ನೋ ಥರ ಅನಿಸ್ತಾ ಇಲ್ವಾ? ಯಾರ್ಯಾರಿಗೆ ಅನ್ನಿಸ್ತು ಅನ್ನೋರು ದಯವಿಟ್ಟು ಕಮೆಂಟ್ ಕೂಡ ಮಾಡಿ. ನಾನು ಕೂಡ ಇವತ್ತು ವಿಡಿಯೋ ಮಾಡಬೇಕಾದ್ರೆ ಏನಪ್ಪ ಮಾಡೋದು ವಿಡಿಯೋ, ಏನು ಸಖತ್ easy chase, one sided game ಥರ ಆಗ್ತಾಯಿದೆ. ಏನು 10 ಓವರ್ 9 ಓವರ್ಗೆ ಇವರಿಬ್ಬರೇ ಹೊಡೆದು ಫ್ಯಾಫ್ಡು ಮತ್ತು ಕೊಹ್ಲಿ ಮ್ಯಾಕ್ಸಿಮಮ್ ಇನ್ನೊಂದು ವಿಕೆಟ್ ಹೋಗ್ಬೋದು, will Jacks, Rajat Patidar ಇವ್ರುಗಳೇ ಮ್ಯಾಚ್ ಮುಗಿಸ್ಬಿಡ್ತಾರ ಅಂತ ನೋಡ್ತಾ ಇದ್ದೆ. ನೋಡಿದ್ರೆ ಅದು ಏನು ಟರ್ನಿಂಗು ಟ್ವಿಸ್ಟ್ಸು ಇವೆಲ್ಲ ತೊಗೊಂಡಾಗ ಓ ಮಾತಾಡೋಕೆ ಒಂದು ಸ್ವಲ್ಪ ಏನಾದ್ರು ವಿಷಯನಾದ್ರು ಸಿಕ್ತು ಅನ್ನೋ ಥರ ಆಗೋಯ್ತು. ಫಾಫ್ಡು ಮಾತಾಡೋಗೆ ಎಲ್ಲ ಇವತ್ತು ಒಂಥರ ಏನು ಆರ್ಭಟ ಮಾಡಿದ್ದು ಅಂತಂದರೆ 250 ಸ್ಟ್ರೈಕ್ ರೇಟಲ್ಲಿ ಸರಿ ಹೊಡೋದು, ನಾನೇ ಇವತ್ತು ಮ್ಯಾಚ್ ವಿನ್ ಮಾಡಿಸ್ತೀನಿ ಅನ್ನೋ. ಅನ್ಫಾರ್ಚುನೇಟ್ಲಿ ಆ ಲಿಟಲ್ ಅನ್ನೋ ಮನುಷ್ಯಂಗೆ ಔಟ್ ಆದರು. ನಮ್ಮ ಗಣೇಶ್ ಕಾರಂತರು ಹಸಿರು ಮಾನವ ಆ ಥರ ಎಲ್ಲ ಗ್ರೀನ್ ಕರೆಯುವಾಗೆ ನಾವು ಲಿಟಲ್ಗೆ ಸಣ್ಣ ಮಾನವ ಅಂತ ಕರೆಯೋಣ. ಸೊ ಸಣ್ಣ ಮಾನವನಿಗೆ ಔಟ್ ಆಗಿಬಿಟ್ರು. ಅದೇ ಥರ ಎಲ್ಲರೂ ಅವ್ರಿಗೆ ಔಟ್ ಆಗ್ತಾಯಿದ್ರು, ಅದೇನು ಅಂತ ಅರ್ಥ ಆಗ್ತಾ ಇರಲಿಲ್ಲ. 4 ವಿಕೆಟ್ ತಗೊಳ್ಳೋಂಥ ಮನುಷ್ಯ ಅಲ್ಲ, ಸರಿಯಾಗಿ ಹೊಡೆಸ್ಕೊಂಡಿದ್ರು ಇವತ್ತು. 4 ವಿಕೆಟ್ ಒಂಥರ ಫ್ಯಾನ್ಸಿ ಶಾಟ್ಸ್, ಎಲ್ಲರೂ ಗ್ಲೋರಿ, ನಾನು ಹೀರೋ ಆಗೋಣ ಅನ್ನೋ ಒಂದು ಪ್ರಯತ್ನದಲ್ಲಿ ಎಲ್ಲರೂ ಔಟ್ ಆದರು. ಅದೇ ಥರ ಆಡಬೇಕಾಗಿತ್ತು. ಶಾರ್ಟ್ ಸೆಲೆಕ್ಷನ್ಸು ಇದ್ರ ಬಗ್ಗೆ ಎಲ್ಲ ಮಾತಾಡಿ ಎಲ್ಲನೂ ಓಕೆ, ಬಟ್ ಆ ಕಡೆ ನಿಂತಿದ್ದು viratkohli ತುಂಬ ಫ್ರಸ್ಟ್ರೇಷನ್ ಅಂತೂ ಆಯಿತು. ಎಲ್ಲ ಸರಿ, viratkohli ಹೋಗಲಿ, ಇನ್ನೊಂದು 35 ರನ್ ಅಟ್ಲೀಸ್ಟ್ viratkohli ಇದ್ದಾರೆ, ರಿಕ್ವೈರ್ಡ್ ರನ್ ರೇಟ್ ಏನಿಲ್ಲ ಅಷ್ಟೊಂದು, ಗೆಲ್ಲಿಸ್ತಾರೆ ಅನ್ನೋದೊಂದು ಆಶಾಭಾವನೆಯಲ್ಲಿ ನೋಡ್ತಾ ಇದ್ದರೆ ವಿರಾಟ್ ಕೊಹ್ಲಿನೂ ರಾಂಗ್ ಒನ್ ರೀಡ್ ಮಾಡೋಕ್ಕೆ ಆಗಲಿಲ್ಲ ಇವತ್ತು. ನೂರ್ ಅಹ್ಮದ್ದು ಸಖತ್ತಾಗಿತ್ತು ಆ ಬಾಲು, ಅದು ಹಂಗೆ ಔಟ್ ಸೈಡ್ ಎಡ್ಜ್ ಆಗಿ ಕ್ಯಾಚ್ ಔಟ್ ಆಯಿತು. ವಿರಾಟ್ ಕೊಹ್ಲಿಗೆ ಡಾಬ್ಸ್ಕೊಂಡಿರ್ತಾರೆ. ಹೋದ ಮ್ಯಾಚ್ ತಾನೇ ಹೇಳಿದ್ನಲ್ಲಪ್ಪ ನಾನು ಸ್ಪಿನ್ ಆಡೋಕ್ಕೆ ಬರಲ್ಲ ಅದು ಇದು ಅಂತೆಲ್ಲ ಕಮೆಂಟ್ ಮಾಡ್ತಾ ಇರೋರಿಗೆ ಇದು ನನ್ನ ಉತ್ತರ. ಆದರೆ ಸ್ಪಿನ್ನಿಗೆ ಮತ್ತೆ ಔಟ್ ಆದರು, ಅನ್ಫಾರ್ಚುನೇಟ್ ಆಗೋಯಿತು. ಸ್ಪಿನ್ಗೆ ಯಾವಾಗಲೂ ಅವ್ರ ವೀಕ್ನೆಸ್ ಇದ್ದೇ ಇದೆ, ಎಷ್ಟೊಂದು ಜನ ಅದನ್ನು ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ, ಇವತ್ತು ಅದೇ ಆಗಿದ್ದು. ಅದಾದಮೇಲೆ ಅಪ್ಪ ಇನ್ನೇನೇನು ಆತಂಕಕಾರಿ ಕ್ಷಣಗಳನ್ನು ನಾವು ಇನ್ನೂ ನೋಡ್ಬಿಟ್ಟು ಏನೇನು ನೋಡಬೇಕಪ್ಪ, ಇದು RCB ಒಂದೇ ಟೀಮ್ ಈ ಥರ ಪೊಸಿಷನ್ಗೆ ಹೋಗೋವಂಥ ಒಂದು ಚಾಕಚಕ್ಯತೆ ಇವನ್ನೆಲ್ಲ ಇಟ್ಕೊಂಡಿರೋದು ನಮ್ಮ RCB team ಮಾತ್ರ ಅಂದ್ಕೊಂಡೆಲ್ಲ ನೋಡ್ತಾ ಇದ್ವಿ. ಸದ್ಯ ದೇವ್ರ ದಯೆ, ಆಪದ್ ಬಾಂಧವ DK ಮತ್ತು ಇನ್ನೊಬ್ಬ ಮನುಷ್ಯ ಸ್ವಪ್ನಿಲ್ ಸಿಂಗ್, ಇವ್ರ ಬಗ್ಗೆನೂ ಹೇಳಲೇಬೇಕು. ಈ ಮನುಷ್ಯ ಬಂದಾಗಿಂದ ಮ್ಯಾಚ್ ಸೋತೆ ಇಲ್ಲ ನಾವು, ಸಖತ್ತಾಗಿ ಆಡ್ತಾಯಿದ್ದೀವಿ. ಏನೋ ಒಂಥರ ಲಕ್ಕಿ ಚಾಪ್ ಅನ್ನೋ ಥರ ಸಖತ್ತಾಗಿ ಆಡಿದ್ರು ಇಬ್ಬರೂ. ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಬೇಗನೆ ಮ್ಯಾಚ್ ಮುಗಿಸಿ 10ನೇ ಪೊಸಿಷನಿಂದ 7ನೇ ಪೊಸಿಷನ್ಗೆ ಕರ್ಕೊಂಬಂದುಬಿಟ್ರು. ಇವತ್ತು ಇನ್ನೆಷ್ಟೇ ಪ್ರಯತ್ನ ಮಾಡಿದ್ರು, ಬೇಗನೆ ರನ್ಸ್ ಹೊಡೆದಿದ್ರು ಅಥವಾ ಇನ್ನೂ ಕಮ್ಮಿ ವಿಕೆಟ್ಗೆ ಹೊಡೆದಿದ್ರು 7ನೇ ಪೊಸಿಷನ್ನೇ ನಮಗೆ ಅಷ್ಟೇ ಮ್ಯಾಕ್ಸಿಮಮ್ ಹೋಗೋಕ್ಕೆ ಅವಕಾಶ ಇದ್ದಿದ್ದು. ಅದನ್ನು ರೀಚ್ ಆಗಿದ್ದಾರೆ, ಬಹಳ ಸಂತೋಷದ ವಿಚಾರ. ಇಲ್ಲಿಗೆ ರೀಚ್ ಆಗ್ತಿದ್ದಂಗೆ ಎಲ್ರಿಗೂ ಮತ್ತೆ ಕಾಡುವಂಥ ಪ್ರಶ್ನೆ, ಏನೋ ಒಂದು ಇನ್ನೊಂದು ಚಾನ್ಸ್ ಇದೆಯಾ, ಒಂದು ಕನಸು ಕಾಣ್ಬೋದಾ, ಪ್ಲೇ ಆಫ್ಗೆ ಹೋಗುವಂಥ ಒಂದೊಂದು ಚಾನ್ಸಸ್ ಇದೆಯಾ, ಇನ್ನೂ ಯಾರಾದರೂ ಅವ್ರ ಮೇಲೆ ಅವ್ರು ಗೆದ್ದರೆ ಅವ್ರು ಸೋತ್ರೆ ಅನ್ನೋ ಥರ ಕ್ಯಾಲ್ಕುಲೇಟರ್ಗಳು ಎಲ್ಲನೂ ಡೆಫಿನೆಟ್ಲಿ ಇದೆ. ನಮ್ದು ಏನಿಲ್ಲ, ಸ್ಟ್ರೈಟ್ ಫಾರ್ವರ್ಡ್ ಪಾಲಿಸಿ. ಇವಾಗ ಇನ್ನು ಮಿಕ್ಕಿದ 3 ಮ್ಯಾಚು ಗೆಲ್ಲೇಬೇಕು. 3 ಮ್ಯಾಚು ಅಷ್ಟೊಂದು ಸುಲಭವಾಗಿ ಏನಿರಲ್ಲ. ಹಂಗೆ ನೋಡೋಕ್ಕೆ ಹೋದರೆ 2 ಮ್ಯಾಚ್ ಓಕೆ, ಪಂಜಾಬ್ ಕಿಂಗ್ಸ್ ಮೇಲೆ ಧರ್ಮಶಾಲೆಯಲ್ಲಿ ನೆಕ್ಸ್ಟ್ ಮ್ಯಾಚು, ಅದಾದಮೇಲೆ 2 ಮತ್ತೆ ಚಿನ್ನಸ್ವಾಮಿಲಿ ಹೋಮ್ ಮ್ಯಾಚಸ್ಸು, ಒಂದು ಡೆಲ್ಲಿ ಕ್ಯಾಪಿಟಲ್ಸ್ DC ಮೇಲೆ ಮುಂದಿನ ಭಾನುವಾರ ಶನಿವಾರ ಅನಿಸುತ್ತೆ. ಅದಾದಮೇಲೆ ಅದ್ರ ನೆಕ್ಸ್ಟ್ ವೀಕೆಂಡು ಚೆನ್ನೈ CSK ಮೇಲೆ ಇರೋದು, ಮತ್ತು ಅದು ಬೆಂಗಳೂರಲ್ಲಿ. ಆ CSK match ತುಂಬ ಕ್ರೂಷಿಯಲ್ ಆಗುತ್ತೆ. ಅಲ್ಲಿವರೆಗೂ ಅಷ್ಟೊತ್ತಿಗೆ ಎಲ್ಲ ಕ್ಯಾಲ್ಕುಲೇಷನ್ಸ್ ಆಗೋಗಿರುತ್ತೆ, ಯಾವ್ದ್ಯಾವುದು ಯಾರು ಗೆದ್ದರೆ ಏನು ಕತೆ ಅಂತ. ನಮ್ದೇನಿಲ್ಲ, ಗೆದ್ಕೊಂಡು ಹೋಗ್ತಾ ಇರೋದು. ಆದಷ್ಟು ಬೇರೆಯವರು ಯಾರ್ಯಾರು ಸೋಲ್ಬೇಕು ಅನ್ನೋದೆಲ್ಲ ಅದೆಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನೋಡಬೇಕಾಗತ್ತೆ. ನಮ್ಮ RCB ಯಾವಾಗಲೂ ಹೀಗೇನೆ, ಒಂಥರ ಸೆಕೆಂಡ್ ಹಾಫಲ್ಲಿ ಏನೂ ಟೆನ್ಷನ್ ಇಲ್ಲ, ಪ್ರೆಷರ್ ಇಲ್ಲ, ಇನ್ನೇನು ಸೋತರು ಒಂದೇ ಗೆದ್ದರು ಒಂದೇ, ನಥಿಂಗ್ ಟು ಲೂಸ್ ಅನ್ನೋ ಪೊಸಿಷನ್ ಬಂದಾಗ ಸಖತ್ ಫ್ರೀಯಾಗಿ ಆಡ್ತಾ ಇದ್ದಾರೆ. 2019ರ ಆದಾಗ್ಲೂ ಇದೇ ರೀತಿ ಇತ್ತು. ಸೊ ನಾವು ಅದಕ್ಕೆ ಯಾವಾಗಲೂ ಅದೇ ಹೇಳ್ತಾ ಇರ್ತೀವಿ, ನಾವು ಒಂಥರ ಸೆಕೆಂಡ್ ಹಾಫ್ನೇ ಫಸ್ಟ್ ಆಡ್ಬಿಟ್ರೆ ಬೆಸ್ಟಪ್ಪ, ಇದು ಒಂಥರ second half of the tournament ನಾವು ಫಸ್ಟೇ ಆಡ್ಕೊಂಡ್ಬಿಡ್ತೀವಿ ಅನ್ನೋ ಥರ ಒಂದು ಕಾಮಿಡಿ ವಿಷಯ. ಅದೇ ಥರನೇ ಮಾಡಿಬಿಡ್ಬೇಕು ನಮ್ಮ RCBಗೆ. ಗುರು ನಿಮ್ಮದೆಲ್ಲ ಫಸ್ಟ್ ಹಾಫ್ ಆಗೋಗಿದೆ, ಎಲ್ಲ ಸೋತ್ಬಿಟ್ಟಿದ್ದೀರಿ, ಸೆಕೆಂಡ್ ಹಾಫ್ ಇವಾಗ ಆಡ್ಕೊಬಿಡಿ ಅಂತ. ಅವಾಗ ಪಾಯಿಂಟ್ಸಾರು ಬರುತ್ತೆ. ಇದೊಂಥರ ಯಾವಾಗಲೂ ಒಂದು ಕೇಸ್ ಆದಂಗೆ ಒಂಥರ ಟೆನ್ಷನ್ನೇ. ಸೊ ಇವತ್ತಿನ ಮ್ಯಾಚು ಇಷ್ಟ ಆಗಿದೆ. ಬಟ್ ಇದ್ರ ಬಗ್ಗೆ ನಮ್ಮ ಬೌಲಿಂಗ್ ಬಗ್ಗೆ ಮಾತಾಡಬೇಕು. ಇವಾಗ ಟಾಸ್ ಗೆದ್ದು ಬೌಲಿಂಗ್ ತೊಗೊಂಡ್ರು, ಡೆಫಿನೆಟ್ಲಿ ಅದೇ ರೈಟ್ ಡಿಸಿಷನ್ನು. ಹೋಮ್ ಕ್ರೌಡ್ ಮೇಲೆ ಒಂದು ಮ್ಯಾಚ್ ವಿನ್ ಆಗಿ ಎಲ್ಲ ಫ್ಯಾನ್ಸ್ಗೂ ಖುಷಿಯಾಗೋದಂಥ ವಿಚಾರ. ಇವತ್ತು ಪಿಚ್ ಅದು ಬೇರೆ ಪಿಚ್ಚಲ್ಲಿ ಆಟ ಆಡಿಸಿದ್ರ ಅಂತ ಒಂದು, ಯಾಕಂದರೆ ಸ್ವಲ್ಪ ಸ್ಲೋ ಟ್ರ್ಯಾಕ ಏನು ಅಥವಾ ಅಷ್ಟೊಂದು ಖರಾಬಾಗಿ GT batting ಆಡಿದ್ರೆ ಏನು ಅಂತ ಗೊತ್ತಿಲ್ಲ. ಯಶ್ ದಯಾಳ್ ಸೂಪರ್ ಬೌಲಿಂಗು, ಒಳ್ಳೆ economy, but man of the match ಅಥವಾ ಪ್ಲೇಯರ್ ಆಫ್ the match Siraj. ಇವತ್ತು ಸಿರಾಜ್ ಎಲ್ಲ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಫಸ್ಟ್ 2 ಬ್ರೇಕ್ ಥ್ರೂ ತೊಗೊಂಬಂದರು. ಸಾಹಾ ಮತ್ತು ಗಿಲ್ ಔಟ್ ಆಗಿದ್ದು, ಗಿಲ್ನ ಮತ್ತೆ ಫಾರ್ಮಿಗೆ ತರುವಂಥ ಒಂದು ಹರಸಾಹಸಕ್ಕೆಲ್ಲ ಕೈ ಹಾಕಲಿಲ್ಲ, ಗಿಲ್ನು ಬೇಗ ಔಟ್ ಮಾಡಿದ್ರು. ಅವ್ರ ಕಡೆ ಒಂದು ಸ್ವಲ್ಪ ರೆಸ್ಪೆಕ್ಟಬಲ್ ಟೋಟಲ್ ಬರೋ ಹಾಗೆ ಸ್ವಲ್ಪ ಪ್ರಯತ್ನ ಪಟ್ಟು ಸ್ಕೋರ್ನ ಒಂದು ಮರ್ಯಾದೆ ಬರೋ ಹಾಗೆ ತೊಗೊಂಡೋಗಿದ್ದು ಶಾರುಖ್ ಖಾನ್ ಮತ್ತು ತೆವಾತಿಯಾ. ಸೊ ಅವರಿಬ್ಬರೂ ಒಂದು 147 ರೀಚ್ ಆಗೋಕ್ಕೆ ಒಳ್ಳೆ ಕಾಂಟ್ರಿಬ್ಯೂಷನ್ ಮಾಡಿದ್ರು. ನಮ್ಮಲ್ಲಿ ಎಲ್ರಿಗೂ ಒಂದಷ್ಟು ಜನಕ್ಕೆ ಎಲ್ಲರಿಗೂ ಎರಡೆರಡು ವಿಕೆಟ್ ಬಂತು. ಅದಾದಮೇಲೆ 2 ರನ್ಔಟ್ ಬೇರೆ ಆಗಿತ್ತು. ಚೆನ್ನಾಗಿ 147 ಅಂದರೆ ಕೇಕ್ ವಾಕ್ ಸ್ಕೋರ್ ಅಂತಲೇ ಇದ್ದಿದ್ದು. ಬಟ್ ಎಷ್ಟು ಬೇಗ ಹೊಡಿತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ, ಕುತೂಹಲ ಇತ್ತು. ಫಾಫ್ಡು ಮತ್ತು viratkohli ಓಪನ್ ಮಾಡಿದಾಗಲೇ ಖತರ್ನಾಕ್ ಇಂಟೆಂಟು, ಸರಿಯಾಗಿ ಬಾರ್ಸಾಕ್ಬಿಟ್ರು. ರಶೀದ್ ಖಾನ್ ಬೌಲಿಂಗು ಕೊಡಲಿಲ್ಲ ಇವತ್ತು. ಆ ರೇಂಜ್ಗೆ viratkohli ಇರೋವರೆಗೂ ಬೌಲಿಂಗೇ ಇರಲಿಲ್ಲ. viratkohli ಔಟ್ ಆದಮೇಲೆ ನಮ್ಗೆ ಅದೇ ಒಂದು ಭಯ ಆಗಿತ್ತು, viratkohli ಔಟಾಗಿ ಇನ್ನೂ ರಶೀದ್ ಖಾನ್ಗೆ ಓವರ್ಸೇ ಕೊಟ್ಟಿಲ್ವಲ್ಲಪ್ಪ, ಕೊನೆ ನೆಕ್ಕಿಗೆ ಏನಾರು ಹೋಗೋಯ್ತು ಅಂತಂದರೆ ಏನು ಅನ್ನೋದೊಂದು ಭಯ. ಬಟ್ ಒಂದು ಪಾಸಿಟಿವ್ ಹೋಪ್ಸಲ್ಲಿ DK ಇದ್ದಿದ್ದಕ್ಕೆ ಎಲ್ಲ ಸಂತೋಷ. ಸೊ ಅದೇ viratkohli ಫಾಫ್ಡು ಒಳ್ಳೆ ಓಪನಿಂಗು, 6 ಓವರ್ಗೆ 100 ಕ್ರಾಸ್ ಆಗಿ ಹೋಗ್ಬಿಟ್ಟಿತ್ತು ಇವತ್ತು. 6 ಓವರ್ಗೋ 7 ಓವರ್ಗೆ ಅನಿಸುತ್ತೆ. ಆವಾಗಲೇ 100 ರನ್ ಕ್ರಾಸ್ ಆದಮೇಲೆ ಇನ್ನು ಡೆಫಿನೆಟ್ಲಿ ಗೆಲುವು ಬರೆದಿಟ್ಟಾಗೋಗಿತ್ತು. ಬಟ್ ಯಾವಾಗ ಅನ್ನೋದು ಕಾಯ್ತಾಯಿದ್ವಿ. ವಿಕೆಟ್ಸ್ ಆಮೇಲೆ ಚಕ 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 ಅಂತ ಬಿದ್ದಿದ್ದು ಅದೊಂದು ಭಯ ಆಗೋಯ್ತು. Will ಜಾಕ್ಸು ಮತ್ತು ಹೋದ ಮ್ಯಾಚಿನ ಹೀರೋ ಇವತ್ತು ಅಷ್ಟೊಂದು ಕ್ಲಿಕ್ ಆಗಲಿಲ್ಲ. ರಜತ್ ಪತಿದಾರು ಅಷ್ಟೇ. ಮ್ಯಾಕ್ಸ್ವೆಲ್ ಮತ್ತೆ ಬ್ಯಾಡ್ದಿರೋ ಹೊಡೆತ. ಆ ಟೈಮಲ್ಲಿ ಮ್ಯಾಕ್ಸ್ವೆಲ್ ಅಟ್ಲೀಸ್ಟ್ ನಿಂತ್ಕೊಂಡು ಗೆದ್ದು ಇವತ್ತು ಕೊನೆಯವರೆಗೂ ತೊಗೊಂಡೋಗಿದ್ರೆ ಅವ್ರಿಗೂ ಇನ್ನೊಂದು ಕಾನ್ಫಿಡೆನ್ಸ್ ಬೇರೆ ರೇಂಜ್ಗೆ ಹೋಗಿರೋದು. ಈಗ ಒಂಥರ ಮತ್ತೆ ನೆಕ್ಸ್ಟ್ ಮ್ಯಾಚ್ಗೂ ಒಂಥರ ಪ್ರೆಷರಲ್ಲಿ ಬಂದಂಗೆ ಅನಿಸುತ್ತೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅಂತ ಹೇಳಿ ಶಾರ್ಟ್ ಸೆಲೆಕ್ಷನ್ಸು ಇದ್ರ ಬಗ್ಗೆ ಎಲ್ಲ. ಬಟ್ ಇವತ್ತು ಮ್ಯಾಚು ಸ್ಟೇಡಿಯಮ್ಗೆ ಹೋದವ್ರಿಗೆ, ಟಿವಿಲಿ ನೋಡಿದವ್ರಿಗೆ ಎಲ್ರಿಗೂ ತುಂಬ ಖುಷಿ ಅಂತೂ ಆಗಿರುತ್ತೆ. ನಮಗಂತೂ ಖುಷಿಯಾಗಿದೆ. 7ನೇ ಪೊಸಿಷನ್ನು ನೋಡೋಕ್ಕೆ ಖುಷಿ, 10ನೇ ಪೊಸಿಷನಲ್ಲಿ ನೋಡಿ ನೋಡಿ ಬೇಜಾರಾಗಿತ್ತು. ನೆಕ್ಸ್ಟ್ ಮ್ಯಾಚ್ವರೆಗೂ ಏನಾಗುತ್ತೆ, ಯಾರ್ಯಾರು ಇನ್ನೂ ಗೆಲ್ತಾರೆ, ಒಳ್ಳೆ ಟೂರ್ನಮೆಂಟು ಸಖತ್ ಕುತೂಹಲಕಾರಿ ಘಟ್ಟಕ್ಕೆ ತಲುಪ್ತಾ ಇದೆ. ಹೀಗೆ ಎಲ್ಲ ನೋಡ್ತಾ ಇರೋಣ ಏನೇನಾಗುತ್ತೆ ಅಂತ. ಚಾನಲ್ನು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಪೂರ್ತಿ ನೋಡಿದವ್ರಿಗೆ ಧನ್ಯವಾದಗಳು. ಸಿಗ್ತಾರೋಣ ಹೀಗೆ. ಬಾಯ್.